ಹಾಸನ ನಗರಸಭೆಯ ಅಧ್ಯಕ್ಷ ಎಂ ಚಂದ್ರೇಗೌಡ ವಿರುದ್ಧ ಜೆಡಿಎಸ್ ಮಂಡಿಸಿದ ಅವಿಶ್ವಾಸ ನಿರ್ಣಯ ವಿಫಲಗೊಂಡ ಬಳಿಕ ಚಂದ್ರೇಗೌಡ ತಮ್ಮ ಗೆಲುವನ್ನು ಹಾಸನ ಜಿಲ್ಲೆಯ ಜನತೆಯ ಆತ್ಮ ಗೌರವದ ಗೆಲುವು ಎಂದು ಬಣ್ಣಿಸಿದ್ದಾರೆ. ಈ ಗೆಲುವಿಗೆ ಬಿಜೆಪಿಯ ಪ್ರೀತಂ ಗೌಡ ಹಾಗೂ ಸಂಸದ ಶ್ರೇಯಸ್ ಪಟೇಲ್ ಬೆಂಬಲವೇ ಕಾರಣ ಎಂದು ತಿಳಿಸಿದ್ದಾರೆ. ನಾನು ಯಾವುದೇ ಅವ್ಯವಹಾರ, ಅನೈತಿಕ ಚಟುವಟಿಕೆಯಲ್ಲಿ ತೊಡಗಿಲ್ಲ. ಕಪ್ಪು ಚುಕ್ಕೆ ಬಾರದಂತೆ ಆಡಳಿತ ನಡೆಸಿದ್ದೇನೆ. ಜೆಡಿಎಸ್ ಸದಸ್ಯರಿಗೆ ಪಕ್ಷದಿಂದ ವಿಪ್ ಜಾರಿಯಾಗಿತ್ತು. ಆದರೆ ಮಾನಸಿಕವಾಗಿ ಅವರು ನನ್ನ ಪರವೇ ಇದ್ದರು. ಹೀಗಾಗಿ ಪ್ರೀತಂಗೌಡ ಮತ್ತು ಶ್ರೇಯಸ್ ಪಟೇಲರ ಮೊರೆ ಹೋದೆ ನಾನು ಎಂದು ಚಂದ್ರೇಗೌಡ ಸ್ಪಷ್ಟಪಡಿಸಿದರು. ತಮ್ಮ ಗೆಲುವಿಗೆ ಬಿಜೆಪಿ ಸದಸ್ಯರು ಮತ್ತು ಸಂಸದರು ಸಂಪೂರ್ಣ ಬೆಂಬಲವಿತ್ತು ಎಂದು ಹೇಳಿರುವ ಚಂದ್ರೇಗೌಡ, ಹಾಸನಾಂಬ ದೇವಿ ಮತ್ತು ಕೊಲ್ಲಾಪುರದ ದೇವಿಯ ಆಶೀರ್ವಾದದಿಂದ ಕೆಂಡದ ಹಾದಿಯಲ್ಲಿ ಜಯಶೀಲನಾಗಿದ್ದೇನೆ. ಇನ್ಮುಂದೆ ಪ್ರೀತಂಗೌಡ ಮತ್ತು ಶ್ರೇಯಸ್ ಪಟೇಲ್ ಸೂಚಿಸಿದ ಮಾರ್ಗದಲ್ಲಿ ಹಾಸನವನ್ನು ಉತ್ತಮ ನಗರ ಉತ್ತಮ ನಗರವನ್ನಾಗಿ ರೂಪಿಸುತ್ತೇನೆ ಎಂದು ಘೋಷಿಸಿದ್ದಾರೆ. ಜೆಡಿಎಸ್ನ ರಾಜಕೀಯ ತಂತ್ರವನ್ನು ವಿಫಲಗೊಳಿಸಿ ಅಧಿಕಾರದಲ್ಲಿ ಮುಂದುವರೆದಿರುವ ಚಂದ್ರೇಗೌಡ ಈ ಗೆಲುವಿನ ಮೂಲಕ ತಮ್ಮ ಸ್ಥಾನವನ್ನು ಭದ್ರಗೊಳಿಸಿದ್ದಾರೆ. ಈ ಘಟನೆಯಿಂದ ಜೆಡಿಎಸ್ಗೆ ಈ ಬಾರಿ ಮುನ್ನಡೆಯಾಗಿದ್ದು, ಮುಂದಿನ ರಾಜಕೀಯ ನಡೆಗಳ ಬಗ್ಗೆ ಕುತೂಹಲ ಮೂಡಿಸಿದೆ. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.
ಆ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು, ನಮ್ಮ ರೂಹಿ ಮೇಡಮ್ ಅವರು ಅವಿಶ್ವಾಸದ ವಿರುದ್ಧ ಮತವನ್ನ ಚಲಾಯಿಸಿದ್ರು. ಆ, ಪಕ್ಷಾತೀತವಾಗಿ ಆ, ಚಂದ್ರೇಗೌಡರು ಒಳ್ಳೆಯವರಿದ್ರು, ಜನಸ್ನೇಹಿಯಾಗಿದ್ರು. ಆ, ಪಕ್ಷದ ಜೊತೆಗೆ ಜನರು ನಾ- ಆ, ಅವರ ವ್ಯಕ್ತಿತ್ವವನ್ನ ನೋಡಿ ಇವತ್ತು ಅವರ ಆ, ಪರವಾಗಿ ಮತವನ್ನ ಚಲಾಯಿಸಿದ್ವಿ. ಅವ್ರ ಆಶಿಸ್ತೀನಿ, ಮುಂದಿನ ದಿನಗಳಲ್ಲಿ ಆ, ಒಳ್ಳೆ ಅಭಿವೃದ್ಧಿಯ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸಿ ಅವ್ರ ಪರವಾಗಿ ಹಾಸನ ನಗರ ಸಭೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ.
ಅದೇನು ಬಿಜೆಪಿ ನೀವು ಜೊತೆಯಲ್ಲಿ ಯಾವ
ಜೊತೆ ಅಂತ ಏನಿಲ್ಲ, ವೈಯಕ್ತಿಕವಾಗಿ ನನಗೆ ಅವರು ಕಾರ್ಯವೈಖರಿ, ಅವ್ರ ಕೆಲಸ ನನ್ಗೆ ಇಷ್ಟ ಆಯ್ತು.
ನಮಗೆ ಹಂಗೆ ಹೇಳ್ದಾಗ ಯಾರು ಇಲ್ವಲ್ಲ.
ಒಮ್ಮೆ
ಹ್ಞೂ ಹೇಳಿ, ಸ್ಟಾರ್ಟ್ ಮಾಡಿ
ಸರ್. ನನ್ನನ್ನು ನಗರಸಭೆ ಅಧ್ಯಕ್ಷನನ್ನಾಗಿ ಮತ್ತೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಸರ್. ಎಷ್ಟು ಮತಗಳಿಂದ ಎಷ್ಟು ಮತಗಳಿಂದ ಬಂತು ಸರ್?
ವಿಶೇಷವಾಗಿ ಹದಿನಾರು.
ಎಷ್ಟು ಮತಗಳ ಅಂತರದಿಂದ?
ಅಂತರ ಅಲ್ಲ ಸರ್, ಅದು ಪರ ವಿರೋಧ.
ಹಾಂ, ಪರ ವಿರೋಧ ಎಷ್ಟು ಎಷ್ಟು ಪರ ವಿರೋಧ ಬಂತು ಸರ್?
ಪರ ವಿರೋಧ ಅವಿಶ್ವಾಸ ನಿರ್ಣಯದ ಪರ ಇಪ್ಪತ್ತೊಂದು ಮತ ಬಂದಿತ್ತು, ಆಮೇಲೆ ಪರವಾಗಿ ಹದಿನಾರು ಮತ. ಒಂದು ತಟಸ್ಥ, ಒಂದು ತಟಸ್ಥ.
ಒಂದು ತಟಸ್ಥ.
ಈಗ ನಗರಸಭಾ ಅಧ್ಯಕ್ಷನಾಗಿ ಮುಂದುವರೆದು ನಗರಕ್ಕೆ ಉತ್ತಮವಾದ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಡ್ತೇನೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನನ್ನ ಗೆಲುವಿಗೆ ಕಾರಣರಾದವರು ಪ್ರೀತಮ್ ಗೌಡ ಹಾಗೂ ಶ್ರೇಯಸ್ ಹಾಗೂ ಬಿಜೆಪಿಯ ಎಲ್ಲ ಬಿಜೆ ನಗರಸಭಾ ಸದಸ್ಯರು, ಸದಸ್ಯನಿಯರು ಹಾಗೂ ಸಹ ಸದಸ್ಯರು ಹಾಗೂ ಕಾಂಗ್ರೆಸ್ಸಿನ ಸದಸ್ಯರು, ಅವರಿಗೆ ನನ್ನ ಅನಂತ ವಂದನೆಗಳನ್ನು ತಿಳಿಸ್ತೀನಿ.